Welcome to Sukum Fashions. ಇವತ್ತು ನಾನು ಬೇಬಿ ಫ್ರಾಕ್ ಕಟಿಂಗ್ ಯಾವ ಥರ ಅಂತ ಹೇಳ್ತಾ ಇದ್ದೀನಿ. ಇದು ಒನ್ ಪೀಸ್ ಕಟಿಂಗ್. ಇದು ನಾನಿಲ್ಲಿ ಒಂದು ಮೀಟರ್ ಬಟ್ಟೆ ತೊಗೋತಾ ಇದ್ದೀನಿ. ಒಂದು ಮೀಟರ್ ಬಟ್ಟೆ ತೊಗೊಂಡು ಇದನ್ನು ನಾವು ಫೋಲ್ಡಿಂಗ್ ಮಾಡಬೇಕು. ಇದು ಕ್ರಾಸಾಗಿ ನಾವು ನಾಲ್ಕು ಪದರ ನಾವು ಫೋಲ್ಡಿಂಗ್ ಮಾಡಿ ಇಟ್ಕೋಬೇಕಾಗತ್ತೆ. ಯಾಕಂದರೆ ಇದು ಒಂದು ಪೀಸ್ ಕಟಿಂಗ್ ಆಗಿರೋದ್ರಿಂದ ನಾವು ಇದು ಒಂದೇ ಪೀಸಲ್ಲೇ ನಾನು ಅಂಬ್ರೆಲಾ ಬೇಬಿ ಫ್ರಾಕ್ ಯಾವ ಥರ ಕಟಿಂಗ್ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಈ ಥರ ನಾಲ್ಕು ಮೂಲಿಗೆ ಈ ಥರ ಹಾಕ್ಕೊಂಡು ಅಂಚು ಕಡೆ ಏನೈತಲ್ಲ ಅಲ್ಲೇ ನಾಲ್ಕು ಪದರ ಬರುತ್ತೆ. ಈಗ ನಮ್ಮ ಕಡೆ ಏನು ನಾವು ತೊಗೊಂಡಿದ್ದೆಲ್ಲ ಎರಡು ಪದರ, ಕೆಳಗೆ ಒಂದು ಪದರನಂಗೆ ಈ ಥರ ಮೂಲಿ ಮೇಲೆ ಹಾಕ್ಕೊಂಡ್ಬಿಟ್ಟು ಇವಾಗ ಶೋಲ್ಡರ್ ಬಂದುಬಿಟ್ಟು ಈ ಕ್ರಾಸಲ್ಲೇ ನಾವು ಶೋಲ್ಡರ್ ತೊಗೋಬೇಕಾಗತ್ತೆ. ಶೋಲ್ಡರ್ ಬಂದುಬಿಟ್ಟು ನಾಲ್ಕೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡಿ ಸ್ಟ್ರೇಟಾಗಿ ನಾನಿಲ್ಲಿ ಒಂದು ಲೈನ್ ಹಾಕ್ತಾಯಿದ್ದೀನಿ. ಸ್ಟ್ರೇಟಾಗಿ ಲೈನ್ ಹಾಕಿದ ಮೇಲೆ ನೋಡಿ ಈ ಥರ ಲೈನ್ ಹಾಕ್ಕೊಂಡ್ಮೇಲೆ ಮೂಲಿ ಮೇಲೆ ಆಮೇಲೆ ಏನೈತಲ್ಲ ನಾಲ್ಕೂವರೆಗೆ ಒಂದು ಮಾರ್ಕ್ ಮಾಡಿ ಹಾರ್ಮೋಲ್ ರೌಂಡ್ ತೊಗೋಣ. ಇವಾಗ ನೆಕ್ಸ್ಟ್ ಹಾರ್ಮೋಲ್ ರೌಂಡು ನಾಲ್ಕೂವರೆ ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಮಾರ್ಕ್ ಮಾಡಿ ಒಂದು ಸ್ಕೇಲ್ ಇಟ್ಬಿಟ್ಟು ಹಾರ್ಮೋಲ್ ರೌಂಡಿಗೂ ಈ ಥರ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಕ್ರಾಸ್ ಮ್ಯಾಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇವಾಗ ಬಾಡಿ ಲೆಂತ್ ಬಂದುಬಿಟ್ಟು ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಎಂಟು ಇಂಚಿಗೆ ಮಾರ್ಕ್ ಮಾಡಿ ಆರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದು ನಮ್ಮ ನಡ ಸುತ್ತಳತೆ. ಆರು ಇಂಚಿಗೆ ಒಂದು ಮಾರ್ಕ್ ಮಾಡಿ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಆಮೇಲೆ ಆರು ಇಂಚಿಗೆ ಒಂದು ಮಾರ್ಕ್ ಮಾಡಿದ ಮೇಲೆ ನೋಡಿ ಇವಾಗ ನೆಕ್ಸ್ಟ್ ಒಂದೂವರೆ ಇಂಚ್ ನಾವೇನು ಸ್ಟಿಚ್ಚಿಂಗಿಗೋಸ್ಕರ ಎಕ್ಸ್ಟ್ರಾ ನಾವಿಲ್ಲಿ ಒಂದೂವರೆ ಇಂಚ್ ಬಿಡ್ತಾ ಇದ್ದೀನಿ. ಆರು ಇಂಚು ಒಂದು ಒಂದೂವರೆ ಇಂಚು ಏಳು ಇಂಚು ಏಳುವರೆ ಇಂಚಿಗೆ ಈ ಥರ ನಾವು ಹಾರ್ಮೋಲ್ ರೌಂಡ್ ಶೇಪ್ ಯಾವ ಥರ ಮಾರ್ಕ್ ಮಾಡಿರ್ತೀವಲ್ಲ ಹಾರ್ಮೋಲ್ ರೌಂಡ್ ಶೇಪ್ ತೆಗಿತಾ ಇದ್ದೀನಿ. ನೆಕ್ಸ್ಟ್ ಎರಡು ಇಂಚು ನಮಗೆ ಕೊಳ್ಳಿನ ಅಗಲ ತೊಗೋತಾ ಇದ್ದೀನಿ. ಹಿಂಭಾಗ ಹಾಗೂ ಮುಂಭಾಗ ಸೇರಿಬಿಟ್ಟು ನಾನು ಅಲ್ಲಿ ಕಟಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ಕೊಳ್ಳಿನ ಉದ್ದ ಮೂರು ಇಂಚ್ ಮಾರ್ಕ್ ಮಾಡ್ತಾಯಿದ್ದೀನಿ. ಎರಡು ಸೇರಿಬಿಟ್ಟು ಹಿಂಭಾಗ ಕೊಳ್ಳಿನ ಭಾಗ ಹಾಗೆ ಮುಂಭಾಗ ಕೊಳ್ಳಿನ ಭಾಗ ಮೂರು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಬಿಟ್ಟು ರೌಂಡ್ ಶೇಪ್ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ರೌಂಡ್ ಶೇಪ್ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಇವಾಗ ಮೇಲೆ ಬಾಡಿ ಮೆಜರ್ಮೆಂಟು ಈ ಥರ ಹಾಕ್ಕೋಬೇಕು.
ಹಾಗೆ ಒಂದು ಲೈನ್ ಹಾಕಿಬಿಟ್ಟು ನಾವೇನು ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೇವಲ್ಲ ಅಲ್ಲಿದ್ದು ಒಂದು ಲೈನ್ ಹಾಕಿ ಇಪ್ಪತ್ತೊಂದು ಇಂಚಿಗೆ ನಾನಿಲ್ಲೊಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಇದು ಟೇಪ್ ಮೇಲೆ ಇದೇ ಥರ ಇಟ್ಕೊಂಡು ನಮ್ಗೆ ಅಂಬ್ರೆಲಾ ಇಪ್ಪತ್ತೊಂದು ಇಂಚಿಗೆ ನಮ್ಮ ಪೂರ್ತಿಯಾಗಿ ನಾವು ಇದೇ ಥರ ಮಾರ್ಕ್ ಮಾಡ್ಕೋಬೇಕು. ನೋಡಿ, ನಮ್ಗೆ ಇಪ್ಪತ್ತೊಂದು ಇಂಚ್ ಎಲ್ಲಿವರೆಗೂ ಬರುತ್ತೋ ಅಲ್ಲಿವರೆಗೂ ನಾವು ಮಾರ್ಕ್ ಮಾಡ್ತಾ ಹೋಗೋಣ. ಇದೇ ರೀತಿ ಎಂಡ್ವರೆಗೂ ಮಾರ್ಕ್ ಮಾಡಿಬಿಟ್ಟು ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವಲ್ಲ ಆ ಥರ ನಾವು ಅಂಬ್ರೆಲಾ ಶೇಪ್ ಚಾಪೀಸೆಲ್ಲ ಈ ಥರ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಮಾರ್ಕ್ ಮಾಡಿದ ಮೇಲೆ ಈ ಥರ ಕ್ರಾಸ್ ಮೇಲೆ ಒಂದು ಲೈನ್ ಹಾಕೊಳ್ಳೋಣ. ಲೈನ್ ಹಾಕಿದ ಮೇಲೆ ನೋಡಿ ಈ ಥರ ಲೈನ್ ಇದು ಸ್ವಲ್ಪ ಮಬ್ಬಾಗಿ ಕಾಣ್ತಾ ಇದೆ, ಆದರೆ ನಾ ಹೇಳಿದ ಮೆಥಡ್ ಪ್ರಕಾರ ಕಟಿಂಗ್ ಮಾಡಿ. ಈ ಥರ ಲೈನ್ ಹಾಕಿದ ಮೇಲೆ ನಾವು ಯಾವ ಥರ ಮಾರ್ಕ್ ಮಾಡಿರ್ತೇವಲ್ಲ ನಾವು ನೆಕ್ಕಿಂದ ಕಟಿಂಗ್ ಮಾಡ್ತಾ ಬರೋಣ. ನೆಕ್ ಉದ್ದ ಬಂದುಬಿಟ್ಟು ಮೂರು ಇಂಚು, ಹಾಗೆ ಅಗಲ ಎರಡು ಇಂಚು, ಶೋಲ್ಡರ್ ಹಾಗೆ ಹಾರ್ಮೋಲ್ ರೌಂಡ್ ಯಾವ ಥರ ನಾವು ಮಾರ್ಕಿಂಗ್ ಮಾಡ್ಕೊಂಡಿರ್ತೇವಲ್ಲ ಅದೇ ಥರ ಕಟಿಂಗ್ ಮಾಡ್ತಾ ಬರಬೇಕಾಗುತ್ತೆ. ನೋಡಿ ಇಲ್ಲಿ ಕೆಳಗೆ ನಾವು ಅಂಬ್ರೆಲಾ ಶೇಪ್ ಯಾವ ಥರ ನಾವು ಟೇಪಿಲೆ ತೊಗೊಂಡಿರ್ತೇವಲ್ಲ ಅದೇ ಥರನ ನಾವು ಕಟಿಂಗ್ ಮಾಡ್ತಾ ಬರೋಣ. ಇದು ಒಂದು ವರ್ಷದಿಂದ ಒಂದೂವರೆ ವರ್ಷದ ಮಗುಗೆ ಬೇಬಿ ಫ್ರಾಕ್ ನಾ ತೋರಿಸ್ತಾ ಇರೋದು. ನೋಡಿ ಈ ಥರ ಒಂದು ಮೀಟ್ರ್ ಬಟ್ಟೆಯಲ್ಲಿ ನಾವು ಎಷ್ಟು ಚೆನ್ನಾಗಿ ಬೇಬಿ ಫ್ರಾಕ್ ಅನ್ನೋದು ಕಟಿಂಗ್ ತೋರಿಸ್ತಾ ಇದ್ದೀನಿ. ಇದು ಸ್ಟಿಚಿಂಗ್ ವಿಡಿಯೋನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದು ಯಾವ ಥರ ಸ್ಟಿಚಿಂಗ್ ಮಾಡೋದಂತ ನಾನು ಹಾಕ್ತಾಯಿದ್ದೀನಿ. ಇದು ಸೈಡ್ ಕಟ್ಟಿಂಗ್ ಬ ಸೈಡ್ ನಮ್ಗೆ ಕಸಿ ಬರುತ್ತೆ. ಈ ಫ್ರಾಕ್ ತುಂಬಾ ಚೆನ್ನಾಗಿರುತ್ತೆ. ಇದು ಸ್ಟಿಚಿಂಗ್ ವಿಡಿಯೋನು ನೀವು ನೋಡಿ, ಅಂದ್ರೆ ನಿಮ್ಗೆ ಯಾವ ಥರ ಸ್ಟಿಚಿಂಗ್ ಬಂದಿದೆ ಅಂತ ಗೊತ್ತಾಗುತ್ತೆ. ನೋಡಿ ನಾ ಯಾವ ಥರ ಮಾರ್ಕ್ ಮಾಡಿರ್ತೀನಲ್ಲ ಅದೇ ಥರನ ಇವಾಗ ಕಟಿಂಗ್ ಮಾಡ್ತಾ ಬರೋಣ. ಇದು ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ನಾವೇ ಈ ಥರ ಫ್ರಾಕ್ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಯಾವ ಥರ ಕಟಿಂಗ್ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಹಾರ್ಮೋಲ್ ಶೇಪ್ ತಕ್ಕೊಂಡಿದ್ಮೇಲೆ ನಾವು ಬಾಡಿ ಶೇಪ್ ಯಾವ ಥರ ಮಾರ್ಕ್ ಮಾಡಿರ್ತೀವಲ್ಲ ಅದೇ ಥರನ ಅದನ್ನು ನಾವು ಕಟಿಂಗ್ ಮಾಡ್ತಾ ಬರೋಣ.
ನೋಡಿ, ಈ ಥರ ಕಟಿಂಗ್ ಮಾಡಿದ ಮೇಲೆ ನಮ್ಗೆ ಅಂಬ್ರೆಲಾ ಶೇಪ್ ಅನ್ನೋದು ಎಷ್ಟು ನೀಟಾಗಿ ಬಂದಿದೆ ಅಂತ ನೋಡಿ. ಯಾರು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, share. Thank you for watching.